ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೊಂದು ಅದು ಕೊನೆಯ ಬಾರಿ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಬಂದದ್ದು. ಅದಾದ ನಂತರ ಏನಾಯ್ತು ಅಂತ ನಿಮಗೆ ಗೊತ್ತಾಗಿದೆ. ಜಗತ್ತೇ ತಲೆ ಕೆಳಗಾಯ್ತು. ಒಂದ್ ಕಡೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧ, ಇನ್ನೊಂದ್ ಕಡೆ ಅಮೆರಿಕದ ದಾದಾಗಿರಿ, ಮಧ್ಯದಲ್ಲಿ ನಮ್ಮ ಭಾರತದ ತಟಸ್ಥ ನಿಲುವು. ಆದ್ರೆ ಈಗ ಒಂದು ದೊಡ್ಡ ಸುದ್ದಿ ಹೊರಬಿದ್ದಿದೆ. ಸುಮಾರು ನಾಲ್ಕು ವರ್ಷಗಳ ನಂತರ ವ್ಲಾಡಿಮಿರ್ ಪುಟಿನ್ ಮತ್ತೆ ಭಾರತಕ್ಕೆ ಬರ್ತಾ ಇದ್ದಾರೆ. ಮತ್ತು ಇದು ಸುಮ್ಮನೆ ಬಂದು ಹೋಗುವ ಹಾಯ್ ಬಾಯ್ ವಿಸಿಟ್ ಅಲ್ಲ, ಇದನ್ನ ಸ್ವತಃ ರಷ್ಯಾದ ಕ್ರೆಮ್ಲಿನ್ ಹೇಳಿರೋದು. ಈ ಭೇಟಿ ತುಂಬಾನೇ ಗ್ರ್ಯಾಂಡ್ ಆಗಿ ಇರುತ್ತಂತೆ. ಅಲ್ರಿ, ಅಮೆರಿಕ ಮತ್ತು ಪಶ್ಚಿಮ ದೇಶಗಳು ಭಾರತದ ಮೇಲೆ ಎಷ್ಟು ಪ್ರೆಷರ್ ಹಾಕಿದ್ರು ಅಂದ್ರೆ ರಷ್ಯಾ ಜೊತೆಗಿನ ದೋಸ್ತಿಯನ್ನ ಮುರ್ಕೊಳ್ಳಿ, ಅವರ ಜೊತೆ ವ್ಯಾಪಾರವನ್ನ ನಿಲ್ಲಿಸಿ ಅಂತ. ಆದ್ರೆ ಈಗ ಪುಟಿನ್ ಅವರೇ ಭಾರತಕ್ಕೆ ಬರ್ತಿದ್ದಾರೆ ಅಂದ್ರೆ ಇದರ ಅರ್ಥ ಏನು? ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಭಾರತ ಮತ್ತು ರಷ್ಯಾ ಸಂಬಂಧದಲ್ಲಿ ಒಂದು ಹೊಸ ಇತಿಹಾಸವನ್ನ ಬರೆಯಲಿದೆಯಾ? ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬರುವ ಸೂಚನೆಗಿದೆ, ಇನ್ನೊಂದ್ ಕಡೆ ಯುದ್ಧ ನಡೀತಾಗಿದೆ. ಇಂಥ ಟೈಮಲ್ಲಿ ಪುಟಿನ್ ಭಾರತಕ್ಕೆ ಬಂದು ಯಾವ ಮಹಾ ಡೀಲನ್ನ ತರಲಿದ್ದಾರೆ? ಸುಖೈ ಫೈಟರ್ ಜೆಟ್ಸ್ ಇಂದ ಹಿಡಿದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ ವರೆಗೆ ಏನೆಲ್ಲ ಡೀಲ್ಸ್ ಆಗಬಹುದು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಮೆಗಾ ಇವೆಂಟ್ಸ್ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಟೈಮಿಂಗ್ ಅನ್ನ ನೋಡೋಣ. ಡಿಸೆಂಬರ್ ತಿಂಗಳಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಈ ಭೇಟಿ ನಡೆಯುವ ಸಾಧ್ಯತೆಯಿದೆ. ದಿನಾಂಕ ಇನ್ನೂ ಫೈನಲ್ ಆಗಿಲ್ಲ, ಆದರೆ ತಯಾರಿ ಮಾತ್ರ ಜೋರಾಗಿ ನಡೀತಾಗಿದೆ. ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪುಟಿನ್ ಬಂದಿದ್ರು. ಆಮೇಲೆ ಯುದ್ಧ ಶುರುವಾಯ್ತು. ಅಮೆರಿಕ ಮತ್ತು ಯುರೋಪ್ ದೇಶಗಳು ಏನ್ ಮಾಡಿದ್ವು ಹೇಳಿ? ಭಾರತದ ಹಿಂದೆ ಬಿದ್ವು. ಏ ಇಂಡಿಯಾ, ರಷ್ಯಾದವರು ಕೆಟ್ಟವರು, ಅವರ ಹತ್ರ ಆಯಿಲ್ ಅನ್ನ ತಗೋಬೇಡಿ, ವೆಪನ್ಸ್ ಅನ್ನು ತಗೋಬೇಡಿ ಅಂತ ನಮಗೆ ಕ್ಲಾಸ್ ತಗೊಳಕ್ಕೆ ಬಂದ್ರು. ಆದ್ರೆ ನಮ್ಮ ಜೈಶಂಕರ್ ಸಾಹೇಬ್ರು ಕೊಟ್ಟ ಉತ್ತರವನ್ನ ನೀವು ಮರೆಯೋಕೆ ಸಾಧ್ಯನಾ? ನಮ್ಮ ಇಂಟ್ರೆಸ್ಟ್ ನಮಗ್ ಮುಖ್ಯ, ನಿಮ್ಮ ಉಪದೇಶನ ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ ಪರೋಕ್ಷವಾಗಿ ಹೇಳಿದ್ರು. ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ತಾರು ಹತ್ರ ಬರ್ತಾಗಿದೆ. ಟ್ರಂಪ್ ಕಾನೂನನ್ನೇ ಬದಲಿಸಿ ಮತ್ತೆ ಅಧಿಕಾರಕ್ಕೆ ಬರುವಂತಹ ಚಾನ್ಸಸ್ ಇದೆ. ಇನ್ನು ಟ್ರಂಪ್ ಬಂದ್ರೆ ಜಿಯೋ ಪಾಲಿಟಿಕ್ಸ್ ಪೂರ್ತಿ ಚೇಂಜ್ ಆಗುತ್ತೆ. ಇಂಥ ಟೈಮಲ್ಲಿ ಪುಟಿನ್ ಭಾರತಕ್ಕೆ ಬರೋದು ಅಂದ್ರೆ ಪ್ರಪಂಚಕ್ಕೆ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟ ಹಾಗೆ. ನೋಡ್ರಪ್ಪ, ಎಷ್ಟೇ ಯುದ್ಧ ಆಗ್ಲಿ, ಎಷ್ಟೇ ದಿಗ್ಬಂಧನ ಹಾಕ್ಲಿ, ಭಾರತ ಮತ್ತು ರಷ್ಯಾ ದೋಸ್ತಿ ಫೆವಿಕಾಲ್ ಬಾಂಡ್ಗಿಂತ ಸ್ಟ್ರಾಂಗ್ ಅಂತ. ರಷ್ಯಾದ ಹಿರಿಯ ಅಧಿಕಾರಿ ಪುಟಿನ್ ಅವರ ಬಲಗೈ ಬಂಟ ಅಂತಾನೆ ಕರೆಯಲ್ಪಡುವ ಯೂರಿ ಉಷಕೋವ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ನಾವು ಮತ್ತು ಭಾರತೀಯರು ಈ ಭೇಟಿಗಾಗಿ ಸಖತ್ ತಯಾರಿಯನ್ನ ಮಾಡ್ತಿದ್ದೀವಿ. ಇದು ಕೇವಲ ಭೇಟಿಯಲ್ಲ, ಇದೊಂದು ಸ್ಟೇಟ್ ವಿಸಿಟ್, ಇದು ಅತ್ಯಂತ ಭವ್ಯವಾಗಿರಲಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಡಿಪ್ಲೊಮಸಿಯಲ್ಲಿ ಗ್ರ್ಯಾಂಡ್ ಅನ್ನೋ ಪದ ಸುಮ್ಮನೆ ಬಳಸಿಲ್ಲ, ಅದರ ಹಿಂದೆ ದೊಡ್ಡ ಲೆಕ್ಕಾಚಾರ ಇರುತ್ತೆ. ಹಾಗಾದ್ರೆ ಆ ಲೆಕ್ಕಾಚಾರ ಏನು? ಈ ವಿಡಿಯೋದ ಟೈಟಲ್ನಲ್ಲಿ ಎರಡ್ ಸಾವಿರನೇ ಇಸುವಿಯ ಕ್ಷಣ ಅಂತ ಹಾಕಿದೀವಿ. ಯಾಕೊತ್ತಾ? ಅದಕ್ಕೊಂದು ರೋಚಕ ಇತಿಹಾಸನೇ ಇದೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕವನ್ನ ನೆನಪಿಸ್ಕೊಳ್ಳಿ. ಸೋವಿಯತ್ ಒಕ್ಕೂಟ ಒಡೆದು ಹೋಯ್ತು. ರಷ್ಯಾ ಆರ್ಥಿಕವಾಗಿ ಪೂರ್ತಿ ನೆಲಕಚ್ಚಿತ್ತು. ಆ ಟೈಮ್ನಲ್ಲಿ ಭಾರತ ಮತ್ತು ರಷ್ಯಾ ಸಂಬಂಧ ಸ್ವಲ್ಪ ಡಲ್ ಆಗಿತ್ತು, ಸ್ಟ್ಯಾಗ್ನೇಷನ್ ಅಥವಾ ನಿಂತ ನೀರಾಗಿತ್ತು. ಆಗ ಎಂಟ್ರಿ ಕೊಟ್ಟಿದ್ದು ಇದೇ ವ್ಲಾಡಿಮಿರ್ ಪುಟಿನ್. ಎರಡ್ ಸಾವಿರನೇ ಇಸುವಿಯಲ್ಲಿ ಪುಟಿನ್ ಭಾರತಕ್ಕೆ ಬಂದ್ರು. ಅಂದಿನ ಪ್ರಧಾನಿ ವಾಜಪೇಯಿ ಅವರ ಜೊತೆ ಸೇರಿ ಸಂಬಂಧಕ್ಕೆ ಮತ್ತೆ ಜೀವ ತುಂಬಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಪ್ರತಿ ವರ್ಷ ಇಂಡಿಯಾ ರಷ್ಯಾ ಆನ್ಯುಯಲ್ ಸಮಿಟ್ ನಡೀತಾನೆ ಇದೆ. ಅದು ನಿಜವಾದ ಗೇಮ್ ಚೇಂಜರ್ ಆಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತಾರು ಯಾಕೆ ಮುಖ್ಯ ಅಂದ್ರೆ, ಯಾಕಂದ್ರೆ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಮತ್ತೆ ಕೆಲವು ಸಮಸ್ಯೆಗಳು ಬಂದಿವೆ. ಮೊದಲನೇದು ಡಿಫೆನ್ಸ್ ಸಪ್ಲೈಸ್ ಲೇಟ್ ಆಗ್ತಾಗಿದೆ. ಇನ್ನು ಎರಡನೇದು ಡಾಲರ್ ಬ್ಯಾನ್ ಆಗಿರೋದ್ರಿಂದ ಪೇಮೆಂಟ್ ಮಾಡೋಕೆ ಸಮಸ್ಯೆ ಆಗ್ತಾಗಿದೆ. ಇನ್ನು ಮೂರನೇದು ವ್ಯಾಪಾರ ಬರೀ ಆಯಿಲ್ ಮೇಲೆ ನಿಂತಿದೆ. ಸೊ ಎರಡ್ ಸಾವಿರದಲ್ಲಿ ಹೇಗೆ ಸಂಬಂಧಕ್ಕೆ ಬೂಸ್ಟರ್ ಡೋಸ್ ಸಿಕ್ಕಿತ್ತೋ ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದು ಅಥವಾ ಇಪ್ಪತ್ತಾರರಲ್ಲಿ ಈ ಭೇಟಿಯ ಮೂಲಕ ಮಹಾಜಿಗಿತ ಅಥವಾ ಗ್ರೇಟ್ ಲೀಪ್ ಆಗ್ಬೇಕು ಅಂತ ಎರಡೂ ದೇಶಗಳು ಪ್ಲಾನ್ ಅನ್ನ ಮಾಡ್ತಾಗಿವೆ. ಅದಕ್ಕೆ ಇದನ್ನ two thousand moment two point O ಅಂತ ಕರಿತಾಗಿರೋದು. ಸೊ ಸ್ನೇಹಿತರೆ, ಈಗ ಬರೋಣ ಅಸಲಿ ವಿಷಯಕ್ಕೆ. ಈ ಭೇಟಿ ಸುಮ್ಮನೆ ಕೈ ಕುಲುಕಿ ಫೋಟೋ ತೆಗೆಸ್ಕೊಳ್ಳೋಕೆ ಆಗ್ತಾಗಿಲ್ಲ. ಈ ಭೇಟಿ ಯಾಕಾಗ್ತಾ ಇದೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ಮೊದಲನೇದು Defense Deals. ರಷ್ಯಾ ನಮಗೆ ಸುಖೋಯ್ ಫಿಫ್ಟಿ ಸೆವೆನ್ ಆಫರ್ ಅನ್ನ ಮಾಡಿತ್ತು. ಈಗ Sukhoi seventy five fighter jet ಬಗ್ಗೆ ಜೋರು ಚರ್ಚೆ ನಡೀತಾಗಿದೆ. ಬರೀ ಖರೀದಿ ಮಾಡೋದಲ್ಲ, ಬ್ರಹ್ಮೋಸ್ ಕ್ಷಿಪಣಿ ತರಹ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಪ್ರಪಂಚಕ್ಕೆಲ್ಲ ಮಾರಾಟ ಮಾಡೋ ಪ್ಲಾನ್ ಇದು. ಊಹಿಸ್ಕೊಳ್ಳಿ, ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ Russian technology fighter jets ready ಆದ್ರೆ ಪಾಕಿಸ್ತಾನ ಮತ್ತು ಚೀನಾದ ರಿಯಾಕ್ಷನ್ ಹೇಗಿರಬಹುದು? ಜೊತೆಗೆ S five hundred missile system ಬಗ್ಗೆಯೂ ಮಾತುಕತೆ ಆಗಬಹುದು. ಎಸ್ ಫೋರ್ ಹಂಡ್ರೆಡ್ ಈಗಾಗಲೇ ನಮ್ಮ ಹತ್ರ ಇದೆ. ಎಸ್ ಫೈವ್ ಹಂಡ್ರೆಡ್ ಬಂದ್ರೆ ಆಕಾಶದಲ್ಲಿ ಹಕ್ಕಿ ಕೂಡ ನಮ್ಮ ಪರ್ಮಿಷನ್ ಇಲ್ಲದೆ ಹಾರೋ ಆಗಿಲ್ಲ. ಇನ್ನು ಕ್ರಿಟಿಕಲ್ ಇನ್ನು critical and rare earth minerals ಬಗ್ಗೆಯೂ ಸಹ ಚರ್ಚೆಯಾಗುವ ಸಾಧ್ಯತೆ ಇದೆ. ಇದು ಫ್ಯೂಚರ್ ಆಯಿಲ್ ಇದ್ದ ಹಾಗೆ. ಎಲೆಕ್ಟ್ರಾನಿಕ್ಸ್, ಬ್ಯಾಟರಿ, ಚಿಪ್ ತಯಾರಿಕೆಗೆ ಇದು ಬೇಕೇ ಬೇಕು. ಸದ್ಯಕ್ಕೆ ಚೀನಾ ಇದರ ಕಿಂಗ್ ಆಗಿದೆ. ಆದ್ರೆ ರಷ್ಯಾದ ಫಾರ್ ಈಸ್ಟ್ ಏರಿಯಾದಲ್ಲಿ ಇದರ ನಿಕ್ಷೇಪ ಸಿಕ್ಕಾಪಟ್ಟೆಗಿದೆ. ಅದನ್ನ ತೆಗೆಯೋಕೆ ಭಾರತಕ್ಕೆ ರಷ್ಯಾ ಆಹ್ವಾನವನ್ನು ನೀಡಿದೆ. ಚೀನಾದ ಏಕಸ್ವಾಮ್ಯ ಮುರಿಯೋಕೆ ಇದೇ ಬೆಸ್ಟ್ ದಾರಿಯಾಗಿದೆ. ಇನ್ನು ಮೂರನೇದು ಉದ್ಯೋಗದ ಅವಕಾಶ. ಇದು ನಮಗೆಲ್ಲ ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ನೋಡಿ. ರಷ್ಯಾಕ್ಕೆ ಕೆಲಸಗಾರರ ಕೊರತೆಗಿದೆ. ಅದಕ್ಕೆ ಅವರು ಏನ್ ಹೇಳ್ತಾರೆ ಗೊತ್ತಾ? ನಮಗೆ ಭಾರತದಿಂದ ಒಂದು ಮಿಲಿಯನ್ ಅಂದ್ರೆ ಹತ್ತು ಲಕ್ಷ ಸ್ಕಿಲ್ಡ್ ವರ್ಕರ್ಸ್ಗಳು ಬೇಕು ಅಂತ. ಹೌದು, ಮುಂದಿನ ದಿನಗಳಲ್ಲಿ ಭಾರತೀಯರಿಗೆ ರಷ್ಯಾದಲ್ಲಿ ಕೆಲಸ ಮಾಡೋ ದೊಡ್ಡ ಅವಕಾಶಗಳು ಸಿಗಬಹುದು. ಈ ಅಗ್ರಿಮೆಂಟ್ ಮೇಲೆ ಸಹಿ ಬೀಳೋ ಚಾನ್ಸಸ್ ತುಂಬಾನೇ ಇದೆ. ಇನ್ನು ನಾಲ್ಕನೇದು ಎನರ್ಜಿ ಅಂಡ್ ನ್ಯೂಕ್ಲಿಯರ್ ಪವರ್ ಬಗ್ಗೆ ಮಾತಾಡೋ ಸಾಧ್ಯತೆಗಿದೆ. ತಮಿಳುನಾಡಿನ ಕೂಡನ್ಕುಳಂನಲ್ಲಿ ರಷ್ಯಾ ಈಗಾಗಲೇ ರಿಯಾಕ್ಟರ್ಗಳನ್ನ ಮಾಡಿಕೊಟ್ಟಿದೆ. ಈಗ ಅವರು V V E R thousand two hundred ಎಂಬ ಹೊಸ ಮಾಡೆಲ್ನ ರಿಯಾಕ್ಟರ್ ಕೊಡೋಕೆ ರೆಡಿ ಇದ್ದಾರೆ. ಅಷ್ಟೇ ಅಲ್ಲ, ಫ್ಲೋಟಿಂಗ್ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಂದ್ರೆ ನೀರಿನ ಮೇಲೆ ತೇಲುವ ವಿದ್ಯುತ್ ಸ್ಥಾವರ ಟೆಕ್ನಾಲಜಿ ಕೊಡೋಕು ಮುಂದೆ ಬಂದಿದ್ದಾರೆ. ಇದಲ್ಲದೆ ಯೂರಿಯಾ ಪ್ಲಾಂಟ್ ಬಗ್ಗೆಯೂ ಸಹ ಮಾತುಕತೆ ನಡೀಬಹುದು.
ಭಾರತದಲ್ಲಿ ರೈತರಿಗೆ ಯೂರಿಯಾ ಎಷ್ಟು ಮುಖ್ಯ ಅಂತ ಗೊತ್ತಾಗಿದೆ. ಅದಕ್ಕೆ ಬೇಕಾದ ಗ್ಯಾಸ್ ನಮ್ಮಲ್ಲಿ ಕಮ್ಮಿ ಇದೆ. ಅದಕ್ಕೆ ರಷ್ಯಾದಲ್ಲೇ ಒಂದು ಯೂರಿಯಾ ಫ್ಯಾಕ್ಟರಿಯನ್ನ ಹಾಕಿ ಅಲ್ಲಿಂದ ಡೈರೆಕ್ಟ್ ಆಗಿ ಕಡಿಮೆ ರೇಟಲ್ಲಿ ಭಾರತಕ್ಕೆ ತರಿಸಿಕೊಳ್ಳೋ ಪ್ಲಾನ್ ಕೂಡ ಲಿಸ್ಟ್ನಲ್ಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಲಿಸ್ಟ್ ಎಷ್ಟು ಉದ್ದಾಗಿದೆ ಅಂತ. ಜೈಶಂಕರ್ ಅವರು ರಷ್ಯಾದ ವಿದೇಶಾಂಗ ಸಚಿವ ಸರ್ಗೆ ಲಾವ್ರೊವ್ ಅವರನ್ನ ಭೇಟಿಯಾದಾಗ್ಲೂ ಇದೇ ಮಾತನ್ನ ಹೇಳಿದ್ರು, ನಮ್ಮ ಸಂಬಂಧ ಎಷ್ಟೇ ಬದಲಾವಣೆಯಾದರೂ ಸ್ಥಿರವಾಗಿರುತ್ತೆ ಅಂತ. ಈಗ ಈ ಭೇಟಿ ಮೂಲಕ ಭಾರತ ಮತ್ತು ರಷ್ಯಾ ಜಗತ್ತಿಗೆ ಮೂರು ವಿಷಯಗಳನ್ನ ಹೇಳ್ತಾ ಇವೆ. ಮೊದಲನೇದು ಸ್ಟ್ರಾಟಜಿಕ್ ಅಟಾನಮಿ, ಅಂದ್ರೆ ಭಾರತ ಯಾರ ಒತ್ತಡಕ್ಕೂ ಮಣಿಯಲ್ಲ, ನಮಗೆ ರಷ್ಯಾ ಬೇಕು ಅಂದ್ರೆ ಬೇಕು ಅಷ್ಟೇ. ಇನ್ನು ಟ್ರೇಡ್ ಟಾರ್ಗೆಟ್, ಎರಡು ದೇಶಗಳ ವ್ಯಾಪಾರವನ್ನ ಹಂಡ್ರೆಡ್ ಬಿಲಿಯನ್ ಡಾಲರ್ಗೆ ತಲುಪಿಸೋದು. ಈಗಾಗಲೇ ಅರವತ್ತಕ್ಕೂ ಹೆಚ್ಚು ಬಿಲಿಯನ್ ಡಾಲರ್ ಆಗಿದೆ, ಬಟ್ ಅದು ಮೇಜರ್ ಆಗಿ ಆಯಿಲ್ ಮೇಲೆಗೆ ನಿಂತಿದೆ. ಈಗ ಅದನ್ನ ಡೈವರ್ಸಿಫೈ ಮಾಡಬೇಕು. ಇದಲ್ಲದೆ ಕನೆಕ್ಟಿವಿಟಿ, ಚೆನ್ನೈ ವ್ಲಾಡಿವೋಸ್ಟಾಕ್ ಮ್ಯಾರಿಟೈಮ್ ಕಾರಿಡಾರ್ನ ಸ್ಪೀಡ್ ಮಾಡೋದು, ಇದರಿಂದ ಸಾಗಣೆ ಸಮಯ ಮತ್ತು ಖರ್ಚು ಎರಡೂ ಉಳಿಯುತ್ತೆ. ಈ ವಿಸಿಟ್ ಎಷ್ಟು ಗ್ರ್ಯಾಂಡ್ ಆಗಿರುತ್ತೆ ಅಂದ್ರೆ ಬಹುಶಃ ಅಮೆರಿಕದ ವೈಟ್ ಹೌಸ್ನಲ್ಲಿ ಟಿವಿ ಆನ್ ಮಾಡಿ ಕೂತಿರ್ತಾರೆ ನಮ್ಮ ಟ್ರಂಪ್ ಅಥವಾ ಬೈಡನ್ ಅವರು. ಯಾಕಂದ್ರೆ ಇದು ಬರೀ ಎರಡು ದೇಶಗಳ ವಿಷಯ ಅಲ್ಲ, ಏಷ್ಯಾ ಖಂಡದ ಪವರ್ ಬ್ಯಾಲೆನ್ಸ್ ವಿಷಯ. ಸೊ ಸ್ನೇಹಿತರೆ, ಫೈನಲ್ ಆಗಿ ಹೇಳಬೇಕು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅಥವಾ ಇಪ್ಪತ್ತಾರರ ಪುಟಿನ್ ಅವರ ಭಾರತ ಭೇಟಿ ಸುಮ್ಮನೆ ಒಂದು ಹಬ್ಬದ ಊಟ ತರಹ ಇರಲ್ಲ. ಇದು ಮುಂದಿನ ಇಪ್ಪತ್ತು ಅಥವಾ ಮೂವತ್ತು ವರ್ಷಗಳ ಸಂಬಂಧದ ಬುನಾದಿಯಾಗಿರುತ್ತೆ. ರಷ್ಯಾ ಸ್ವಲ್ಪ ವೀಕ್ ಆಗಿರಬಹುದು ಯುದ್ಧಗಳಿಂದ, ಆದ್ರೆ ಅವರ ಹತ್ರ ಇರೋ ಟೆಕ್ನಾಲಜಿ ಮತ್ತು ರಿಸೋರ್ಸಸ್ ನಮಗೆ ಬೇಕೇ ಬೇಕು. ಭಾರತ ಸೂಪರ್ ಪವರ್ ಆಗ್ತಾಗಿದೆ. ನಮ್ಮ ಮಾರ್ಕೆಟ್ ಮತ್ತು ಮ್ಯಾನ್ ಪವರ್ ರಷ್ಯಾಗೆ ಬೇಕು. ಇದು ಪಕ್ಕ ವಿನ್ ವಿನ್ ಸಿಚುಯೇಷನ್. ಈಗ ಪ್ರಶ್ನೆಗಿರೋದು ಒಂದೇ, ಅಮೆರಿಕ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಮತ್ತು ಈ ಮಹಾ ಜಿಗಿತದಲ್ಲಿ ಪಾಕಿಸ್ತಾನ ಮತ್ತು ಚೀನಾ ಎಲ್ಲಿ ನಿಲ್ತವೆ ಕಾದು ನೋಡಬೇಕು. ಸ್ನೇಹಿತರೆ, ನಿಮಗೆ ಇದರ ಬಗ್ಗೆ ಏನನ್ಸುತ್ತೆ? ರಷ್ಯಾ ಜೊತೆಗಿನ ಈ ಮಹಾ ಡೀಲ್ ಭಾರತಕ್ಕೆ ಎಷ್ಟು ಮುಖ್ಯ, ಅಥವಾ ನಾವು ಪಶ್ಚಿಮ ದೇಶಗಳ ಜೊತೆ ಹೆಚ್ಚು ಇರಬೇಕಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.